ಮಂಗಳಗೌರಮ್ಮ ಅಂದ್ಬಿಟ್ಟು.
ಹೇಳಿ ಮೇಡಮ್.
ನಾವು ನೆಟ್ಸರ್ಫ್ ಕಂಪ್ನಿಯಿಂದ ಬಂದಿರೋದು ಸರ್.
ಹಾಂ
ಈಗ ನೀವು ಕಬ್ಬು ಬೆಳೆದಿದ್ದೀರಾ.
ಹಾಂ.
ನಿಮ್ಮ ಕಬ್ಬಿಗೆ ನಾನು ಸ್ಟಾರ್ಟಿಂಗಿಂದನೂ ನಮ್ಮದು ಸೇತು ಸ್ಟಿಮ್ರಿಚಿ NPK ಕೊಡ್ತಿದ್ದೀವಿ ಸರ್. ಯಾವ ರೀತಿ ಇದೆ ಸರ್ ನಿಮ್ಮ ಕಬ್ಬು? ಆ ಕಬ್ಬಿನ ಅನುಭವ ಹೇಗಿದೆ ಸರ್?
ಅಂದರೆ ಹೋದ ಸತಿ ಬೆಳೆಗೂ ಈ ಸತಿ ಬೆಳೆಗೂ ಈ ನಿಮ್ಮ ಐಟಮ್ಸ್ ಹಾಕಿದ್ಮೇಲೆ, ಇಲ್ಲಿ ಮೆಡಿಸನ್ ಕೊಟ್ಟ ಮೇಲೆ, ನಾಟಿ ಮೆಡಿಸನ್ನ, ಕಬ್ಬು ದೃಢವಾಗಿ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನೀರಿನ ಅಭಾವ ಇದ್ರೂ, ಕೆರೆಸಲ್ಲಿ ನೀರಿನ ಅಭಾವ ಇದ್ರೂ ಬೋರ್ವೆಲ್ ನೀರಲ್ಲಿ ಮೇಂಟೈನ್ ಮಾಡ್ಕೊಂಡು 18 ಕುಂಟ್ಗೂ ಒಂದು 35 ಟನ್ ಕಬ್ಬು ಬರುವಂಗೆ ಮೇಂಟೆನೆನ್ಸ್ ಮಾಡ್ತಿದ್ದೀವಿ ಮೇಡಮ್.
ಹ್ಞೂ ಹೌದಾ ಸರ್? ಮೊದಲೆಲ್ಲ ಎಷ್ಟು ಒಂದು ಕುಂಟೆಗೆ ಎಷ್ಟು ಟನ್ ಕಬ್ಬು ಬೀಳ್ತಾಯಿತ್ತು ಸರ್?
ಒಂದು 20-22 ಬೀಳ್ತಿತ್ತು ಒಂದು.
ಒಂದು ಕುಂಟೆಗೆ ಅಂದರೆ?
ಹಾಂ, ಟೋಟಲ್ ಈ ಜಮೀನಲ್ಲಿ 18 ಕುಂಟೆಗೆ.
ಹೌದಾ ಸರ್? ಹ್ಞೂ.
ಹಾಂ, ಒಂದು 35 ಟನ್ನು ಬರೋ ನಿರೀಕ್ಷೆ ಇದೆ.
ಇವಾಗ ಎಷ್ಟು ಬೀಳ್ತೈತೆ ಸರ್? ಹೌದಾ ಸರ್? ಏನು ಅನ್ನಿಸ್ತೈತೆ ಸರ್ ನಿಮ್ಗೆ ಗದ್ದೆ ಇದೆಲ್ಲ ನೋಡಿ?
ಚೆನ್ನಾಗಿದೆ, ಕಬ್ಬು ದಪ್ಪ ಇದೆ.
ಹ್ಞೂ
ಆಮೇಲೆ ಲಂತಲ್ಲೂ ಲಂತ ಬೆಳೆದಿದೆ.
ಹ್ಞೂ
ಆಮೇಲೆ ಭೂಮಿ ಆರಾಸ ಕೊಟ್ಟಿಲ್ಲ.
ಹ್ಞೂ
ಎರೆಹುಳುವೆಲ್ಲ ಭಾಳಷ್ಟು ಇಂಪ್ರೂವ್ಮೆಂಟ್ ಆಗಿದೆ ಈ ಜಾಗದಲ್ಲಿ.
ಹ್ಞೂ
ಚೆನ್ನಾಗಿ ಬೆಳವಣಿಗೆ ಚೆನ್ನಾಗಿ ಕೊಟ್ಟಿದೆ.
ಹೌದಾ ಸರ್? ನೆಕ್ಸ್ಟು ಮತ್ತೆ ಇದೇ ಪ್ರಾಡಕ್ಟ್ಗಳನ್ನ ಬಳಸಿ ನೀವು ಯಾವುದೇ ಥರದ ಕೆಮಿಕಲ್ಗಳನ್ನ ಬಳಸನೆ.
ಇದೇ ಮೆಡಿಸನ್ನೇ ಇನ್ನು ಕಂಟಿನ್ಯೂಸ್ ಮಾಡ್ತೀನಿ ನಾನು ಈ ಗದ್ದೆಗಳಿಗೆಲ್ಕ.
ಖಂಡಿತ ಸರ್, ಮಾಡಿ ಸರ್. ಇನ್ನೂ ತುಂಬ ಒಳ್ಳೆ ಇಳುವರಿ ತೆಗಿಬೋದು ಮತ್ತು ನಿಮ್ಮ ಖರ್ಚನ್ನ ಕಡಿಮೆ ಮಾಡ್ಕೊಂಡು ಇಳುವರಿ.
ಮಾಡ್ತೀವಿ. ಹಾಂ, ಉಪ್ಪನ್ನ ಕಮ್ಮಿ ಇಡ್ತೀವಿ. ಈ ಮೆಡಿಸನ್, ನಾಟಿ ಮೆಡಿಸನ್ನ ಜಾಸ್ತಿ ಉಪಯೋಗಿಸ್ಕೊತೀವಿ.
ಓಕೆ, thank you sir ನಿಮ್ಮ ಇನ್ಫಾರ್ಮೇಷನ್ಗೆ.
Okay madam.